ಷ್ಟು ಭರವಸೆಗಳು ಜನರಲ್ಲಿ ಇದು ಜ್ಯೋತಿಷ್ಯದ ಭವಿಷ್ಯದಲ್ಲಿ ಹೆಂಗೆ ಅಂದರೆ ಒಂದು ಸಂಕ್ರಾಂತಿಯ ಫಲ ಇನ್ನೊಂದು ಯುಗಾದಿಯ ಫಲ ಸೂರ್ಯನನ್ನ ಮೊದಲು ಮಾಡೋದು ಒಂದು ಚಂದ್ರನ ಹಿಡ್ಕೊಳ್ಳೋದು ಒಂದು ಈ ಸಂಕ್ರಾಂತಿ ಫಲದಲ್ಲಿ ಸೂರ್ಯ ಉತ್ತರಾಯಣದ ಕಡೆ ಹೋಗ್ತಾನೆ ಇದು ವಿಶೇಷವಾಗಿ ರಾಜರಿಗೆ ಮಹಾರಾಜರಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ದುಡಿಮೆದಾರರಿಗೆ ಬರುತ್ತಿದ್ದು ಹೀಗಾಗಿ ಹದಿನಾಲ್ಕು ಸಂಕ್ರಾಂತಿ ಕಳೆದ ಮೇಲೆ ಈ ಭವಿಷ್ಯವನ್ನು ಹೇಳ್ಬೋದು ಯುಗಾದಿ ಕಳೆದ ಮೇಲೆ ಮಳೆ ಬೆಳೆಗಳು ರೈತರದು ಜನಜೀವನ ಭೂಮಿಯು ಹೇಳ್ಬೋದು ಈಗ ಅತಂತ್ರ ಇದೆ ಈಗ ಅಲ್ವೇ ಈ ಅತಂತ್ರದಲ್ಲಿ ಹೇಳೋದು ಕಷ್ಟ ಒಂದು ಇಪ್ಪತ್ತಾರು ಸ್ವಲ್ಪ ಕಷ್ಟ ಇದೆ

ಆದರೆ ಒಳಹಡ್ಡ ಬಂದಿದೆ ಎಂದು ಹೇಳಿದ್ದೆ ನಾನು ಸಮಾಜದವರ ಹತ್ರ ಅಧಿಕಾರವರು ಬಿಡಿಸ್ಕೊಳ್ಳೋದು ಕಷ್ಟ ಅಂತ ಅವರಾಗಿ ಬಿಟ್ಟರೆ ಅವಕಾಶ ಇದೆ ಇಲ್ಲೇ ಹೋದ್ರೂ ಕಷ್ಟ ಸಂಕ್ರಾಂತಿ ಕಳಿಬೇಕು ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಇದೆಲ್ಲ ಆಗಬೇಕು ಆದಮೇಲೆ ಅವರಾಗಿ ಬಿಟ್ಟು ಸಾಧ್ಯ ಇದೆ ಇಲ್ಲಿವರು ಕಷ್ಟ ಇದೆ ಇಡೀ ದೇಶದ್ದೇ ನೋಡೋದಿಲ್ಲ ಇಡೀ ದೇಶದ ನೋಡೋಕ್ಕಾಗಬೇಕು ಅಂದರೆ ಇಡೀ ದೇಶದ್ದೇ ನೋಡೋಕ್ಕಾಗ್ತದೆ ಸೆಂಟ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಇದನ್ನು ಕೇಳಿದ್ದಾನೆ ಅರಸನ್ ಕಾರ್ ಕಾರ್ಮೋಣ ಕವಿದಿತ್ತು ಅಂತ ಹೇಳಿದ್ದ ಹೇಳಿಕೆ ಬಂದೆ ಇದನ್ನು ಮೊನ್ನೆ ಹೇಳಿದ್ದೆಲ್ಲ ಸಂಕ್ರಾಂತಿ ಕಳಿಬೇಕು ಆಮೇಲೆ ಅರಸನ ಬಂಡಾರು ಮಡಲಿ ಇಟ್ಟು

ಭಾಳ ವಿಸ್ತಾರವೇ ಟೈಮ್ ಟೈಮತ್ತೆ ಹನ್ನೆರಡು ಕಾಲ ನಾನು ಬೇರೆ ಕಡೆ ಇರ್ಬೋದು